ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನ ನಾಡು, ಜಗತ್ತಿನ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವ ಪಾರ್ಲಿಮೆಂಟ್ ಕೇಂದ್ರವಾಗಿರ್ತಕ್ಕಂಥ Basava Kalyanದ ಭೂಮಿಯಿಂದ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಇವಾಗ ದೇವನ ಕಲ್ಪನೆಯ ಬಗ್ಗೆ ಶರಣರ ವಚನಗಳನ್ನು ನಾವು ಆತ್ಮ ಅವಲೋಕನ ಮಾಡಿಕೊಳ್ಳೋಣ. ಈ ಮಾನವ ನಿರ್ಮಿತ ದೈವಗಳಲ್ಲಿ ನಾವು ದೇವರನ್ನು ಕಾಣಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ ನಮ್ಮ ಅಣ್ಣ ಬಸವಣ್ಣನವರು. ಸೃಷ್ಟಿಕರ್ತ, ಎಲ್ಲರಿಗೂ ಹುಟ್ಟಿಸಿದಾತ, ಎಲ್ಲರಿಗೂ ಮಳೆ ಬೆಳೆ ಗಾಳಿ ಬೆಳಕು ನೀಡುವ ಒಬ್ಬ ದೇವ. ಆ ದೇವ ಎಲ್ಲರ ಒಳಗಡೆನೇ ಇದ್ದಾನೆ. ಅದನ್ನು ಅರಿತುಕೊಂಡು ಸರಳ ಜೀವನ ಮಾಡುವ ಸಲುವಾಗಿ ನಾವು ಬಸವಾದಿ ಶರಣರ ವಚನಗಳನ್ನು ಓದಿದರೆ ಮಾತ್ರ ನಮ್ಮಲ್ಲಿ ಒಂದು ಆತ್ಮಬಲವನ್ನು ಸಿಗಲು ಸಾಧ್ಯವಿದೆ ಮತ್ತು ಅರಿತುಕೊಂಡು ಒಂದು ಒಳ್ಳೆಯ ಬದುಕನ್ನು ಕಟ್ಟಿಕೊಳ್ಳಲು ಬರುತ್ತದೆ. ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನ. ಅರಗು ತಿಂದು ಕರಗುವ ದೈವಗಳು ಎಂತು ಸರಿಯೆಂಬೆನಯ್ಯ, ಉರಿಯ ಕಂಡರೆ ಮುರುಟುವ ದೈವಗಳು ಎಂತು ಸರಿಯೆಂಬೆನಯ್ಯ, ಅವಸರ ಬಂದರೆ ಮಾರುವ ದೈವಗಳು ಎಂತು ಸರಿಯೆಂಬೆನಯ್ಯ, ಅಂಜಿಕೆಯಾದರೆ ಹೂಳುವ ದೈವಗಳು ಎಂತು ಸರಿಯೆಂಬೆನಯ್ಯ. ಸಹಜ ಭಾವ ನಿಜ ಐಕ್ಯ ನಮ್ಮ ಕೂಡಲ ಸಂಗಮ ದೇವ ಒಬ್ಬನೇ ದೇವ ಕಾಣಿರಣ್ಣ, ಒಬ್ಬನೇ ದೇವ ಕಾಣಿರಣ್ಣ. 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅಂದು ಈ ದೇಶದಲ್ಲಿ 4 ವರ್ಗಗಳನ್ನು ಮಾಡಿ ದುಡಿಯುವ ವರ್ಗಕ್ಕೆ ಹಲವು ದೈವಗಳ ಭಯವನ್ನು ಹುಟ್ಟಿಸಿ ಶೋಷಣೆ ಮಾಡುತ್ತಾ ಕೈ ಕೆಸರು ಆಗಲಾರದೆ ಬಾಯಿ ಮೊಸರು ಮಾಡಿಕೊಂಡು ಬದುಕ್ತಕ್ಕಂತಹ ಒಂದು ವರ್ಗ. ಆ ವರ್ಗದ ವಿರುದ್ಧ ಹುಟ್ಟಿಕೊಂಡಿರ್ತಕ್ಕಂತಹ ಅನುಭವ ಮಂಟಪದ ಶರಣರ ವಚನಗಳು. ಇನ್ನೊಂದು ಬಸವಣ್ಣನವರ ವಚನ: ಬ್ರಹ್ಮ ಪದವಿಯನ್ವಲ್ಲೆ, ವಿಷ್ಣು ಪದವಿಯನ್ವಲ್ಲೆ, ರುದ್ರ ಪದವಿಯನ್ವಲ್ಲೆ, ಎನಗೆ ಮತ್ಯಾವ ಪದವಿಯೇ ವಲ್ಲೆನಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾಪದವಿಯೇ ಕರುಣಿಸಯ್ಯ. ಈ ವಚನ ಏನು ಹೇಳಿಕೊಡುತ್ತಂದರೆ, ಈ ಹಿಂದೆ ಯಾರ್ಯಾರು ಈ ಭೂಮಿಯ ಮೇಲೆ ಹುಟ್ಟಿ ಬಂದು ಬಹಳಷ್ಟು ಜನಗಳು ತಮ್ಮಷ್ಟಕ್ಕೆ ತಾವೇ ಮೆರೆದುಕೊಂಡು ಹೋಗಿದ್ದಾರೆ. ಇನ್ನು ಕೆಲವರು ತಮ್ಮ ಸ್ವಾರ್ಥಕ್ಕಾಗಿ ಮುಗ್ಧರನ್ನು ಮೋಸ ಮಾಡಿದ್ದಾರೆ. ಹೆಣ್ಣು ಹೊನ್ನು ಮಣ್ಣಿಗಾಗಿ ಬಡಿದಾಡಿ ಹೊಡೆದಾಡಿ ಈ ಭೂಮಿಯ ಮೇಲೆ ಹಾಳಾಗಿ ಹೋಗಿರತಕ್ಕಂಥದ್ದನ್ನು ಬಸವಣ್ಣನವರು ಕಂಡು Anubhava mantapa ಸ್ಥಾಪನೆ ಮಾಡಿದರು. ಆ ಮೂಲಕ ಎಲ್ಲರ ಹುಟ್ಟು ಒಂದೇ ರೀತಿ, ಇಲ್ಲಿ ಜಾತಿ ಭೇದ ಭಾವ ಎಲ್ಲವನ್ನು ಮರೆತು ದೇಹವನ್ನೇ ದೇವಾಲಯವೆಂದು ಅಪ್ಪಿಕೊಂಡು ಒಪ್ಪಿಕೊಂಡು ಒಂದು ಹೊಸ ವಿಚಾರ ಜಗತ್ತಿಗೆ ನೀಡಿದ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು, ಅಕ್ಕ ಮಹಾದೇವಿರವರು ಮತ್ತು ಶರಣರು. ಆದ್ದರಿಂದ ಇನ್ನೊಂದು ಬಸವಣ್ಣನವರ ವಚನ: ಆದಿಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮ ಪುರಾಣ ರಾಕ್ಷಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ. ಈ ಎಲ್ಲ ಪುರಾಣಗಳು ಕರ್ಮಕ್ಕೆ ಮೊದಲು, ನಿಮ್ಮ ಪುರಾಣಕ್ಕೆ ಪ್ರತಿಯೇ ಇಲ್ಲ ಕೂಡಲ ಸಂಗಮ ದೇವ. ಈ ಪುರಾಣಗಳು ನಾವೆಲ್ಲ TV ಮಾಧ್ಯಮದಲ್ಲೆಲ್ಲ ನೋಡಿದ್ದೀವಿ. ಹೊಡೆದಾಟ, ಹೆಣ್ಣು ಹೊನ್ನು ಮಣ್ಣು, ಪರಸ್ತ್ರೀ ಪರಧನ ಪರ ದೈವಗಳಿಗಾಗಿ ಈ ಭಾರತ ದೇಶದಲ್ಲಿ ಅನೇಕ ಜೀವಗಳು ಹೋಗಿವೆ. ಅವೆಲ್ಲವನ್ನು ಇತಿಹಾಸ ಕಂಡು ಬಸವಣ್ಣನವರು ಒಂದು ಹೊಸ ಧರ್ಮ, ಒಂದು ಹೊಸ ವಿಚಾರ, ಮಾನವನೇ ದೇವನಾಗುವ ಒಂದು ತತ್ವ, ದಯವೇ ಧರ್ಮದ ಮೂಲ ಎಂದು ಬದುಕುವ ತತ್ವ, ಕಳಬೇಡ, ಕೊಲ್ಲಬೇಡ, ಹುಸಿ ನುಡಿಯಲು ಬೇಡ, ಇಂತಹ ಮಹಾನ್ ಒಂದು ಸತ್ಯದ ವಿಚಾರಗಳನ್ನು ಇದ್ದರೂ ಕೂಡ 23 ಭಾಷೆಯಲ್ಲಿ ವಚನಗಳು ಬಂದಿವೆ. ಇದನ್ನು ಪ್ರಚಾರ ಮಾಡುವುದನ್ನು ಬಿಟ್ಟು ಯಾವ ಅಜ್ಞಾನದ ವಿಚಾರಗಳನ್ನೆಲ್ಲವನ್ನು ತೆಗೆದು ಹಾಕಿದ್ದಾರಲ್ಲ 900 ವರ್ಷಗಳ ಹಿಂದೆ, ಅದೇ ವಿಚಾರಗಳನ್ನು ಮತ್ತೆ ಜನರ ತಲೆಯಲ್ಲಿ ಹಾಕುವುದರ ಮೂಲಕ ಒಂದು ದೇಶದಲ್ಲಿ ಮತ್ತೆ ಇಲ್ಲಿನ ದುಡಿಯುವ ವರ್ಗಕ್ಕೆ ಗುಲಾಮರನ್ನಾಗಿ ಇಟ್ಟುಕೊಂಡು ಅಜ್ಞಾನದ ಆಚರಣೆಗಳನ್ನು ತಲೆಯಲ್ಲಿ ಹಾಕುತ್ತಿದ್ದಾರಲ್ಲ, ಇದು ಬಹಳ ದಿವಸ ನಡೆಯುವಂಗೆ ಇಲ್ಲ, ನಡೆಯುವಂತಿಲ್ಲ. ಈ ಶರಣರ ವಚನಗಳನ್ನು ಯಾಕೆ ನಾನು ಮುಂಜಾನೆ ಹೇಳ್ತಾ ಇದ್ದೀನಿ ಅಂದರೆ, ಬಹಳ ಸರಳವಾಗಿರ್ತಕ್ಕಂಥ ವಿಚಾರಗಳಿವೆ. ನಾವು ಏನೋ ಗೊತ್ತಿರಲಾರ್ದಕ್ಕೆ ಅನೇಕ ತಪ್ಪುಗಳನ್ನು ಮಾಡ್ತೀವಿ. ಆ ತಪ್ಪುಗಳನ್ನು ತಿದ್ದಿಕೊಂಡು ಬದುಕಲು ಒಂದೇ ಒಂದು ದಾರಿ ಇದೆ, ಅದು ನಮ್ಮ ಶರಣರ ವಚನಗಳು. ಸುಲಿದ ಬಾಳೆಯ ಹಣ್ಣಿನಂತಿವೆ. ಆದ್ದರಿಂದಲೇ ಕೊನೆಯದಾಗಿ ನಾನು ವಿನಂತಿಸಿಕೊಳ್ಳುವುದೆಂದರೆ, ಇವತ್ತ ಜನಗಳು ಯಾವ ಯಾವ ದಿಕ್ಕಿಗೆ ಹೋಗ್ತಾ ಇದ್ದಾರೆ, ತಮ್ಮ ಪಾಪ ಪುಣ್ಯವನ್ನು ಪಡೆಯುವ ಸಲುವಾಗಿ, ಪಾಪವನ್ನು ಕಳೆದುಕೊಳ್ಳುವ ಸಲುವಾಗಿ, ಪುಣ್ಯವನ್ನು ಪಡೆಯುವ ಸಲುವಾಗಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಬಸವಣ್ಣನವರು 12ನೇ ಶತಮಾನದಲ್ಲಿ ಹೇಳಿದ್ದಾರೆ, ದೇವಲೋಕ ಮರ್ತ್ಯಲೋಕ ಎಂಬುದು ಬೇರೆ ಇಲ್ಲ ಕಾಣಿರೋ, ಸತ್ಯವನ್ನು ನುಡಿಯುವುದೇ ದೇವಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಆದ್ದರಿಂದ ಬಸವ ಭೂಮಿ, Basava Kalyanada ನೂತನ Anubhava mantapa, ಜಗತ್ತಿಗೆ ಮೊಟ್ಟ ಮೊದಲನೇ ಪಾರ್ಲಿಮೆಂಟ್, ಇಂತಹ ವಿಚಾರಗಳು ಇವತ್ತು ಭಾರತ ದೇಶದಲ್ಲಿ ಪ್ರತಿಯೊಂದು ರಾಜ್ಯಗಳಲ್ಲಿರ್ತಕ್ಕಂತಹ ವಿಧಾನಸಭೆಗಳಲ್ಲಿ, ದೇಶದ ಲೋಕಸಭೆಗಳಲ್ಲಿ ಇವೆಲ್ಲ ಶರಣರ ವಚನಗಳ ಚಿಂತನೆಗಳು ನಡೆಯಲಿ ಎಂದು ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಸತ್ಯವೆನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಮಾಡುವಿರಿ ಎಂದು ವಿನಂತಿಸಿಕೊಳ್ಳುತ್ತಾ, ಮತ್ತೊಮ್ಮೆ ಬಸವ ಭೂಮಿಲಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.